ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಎ ಎಸ್ ಪರೀಕ್ಷೆಯ ಒಂದು ಕಾನೂನು ಹೋರಾಟದ ವಿಚಾರವಾಗಿ ಎಲ್ಲರೂ ಕೂಡ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ರಿ. ಸೊ ಇವತ್ತೊಂದು ಕಮ್ಯುನಿಟಿ ಪೋಸ್ಟ್ ಮಾಡಿದ್ದೆ. ಆ ಪೋಸ್ಟಲ್ಲಿ ಒಂದಿಷ್ಟು ವಿಷಯ ಇತ್ತು. ಆ ವಿಷಯದ ಬಗ್ಗೆ ವಿಡಿಯೋ ಮಾಡಿ ಅಂತ ಕೂಡ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ. ಆದ ಕಾರಣ ನಾನು ಈ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸುವ ಒಂದು ಇಚ್ಛೆಯಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಸ್ಪೆಷಲಿ ಈ ಒಂದು ಕಾನೂನಾತ್ಮಕ ಹೋರಾಟದಲ್ಲಿ ಏನೇನೆಲ್ಲ ಆಯಿತು ಅನ್ನೋದು ನಿಮ್ಗೆ ಗೊತ್ತಿದೆ. ಈಗಾಗಲೇ ಕೆ ಎ ಟಿಯಲ್ಲಿ ಪ್ರಕರಣ ವಿಲೇವಾರಿ ಆಗಿದೆ. ಇನ್ನೇನು ಅರ್ಜಿದಾರರು ಯಾರೆಲ್ಲ ಅರ್ಜಿದಾರರು ಇದ್ದರು ಕೆ ಎ ಟಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದವರು, ಅವರೀಗ ಹೈಕೋರ್ಟ್ಗೆ ಹೋಗ್ತಾರಾ, ಏನಾಗುತ್ತೆ ಹೋರಾಟ ಅನ್ನೋ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲೂ ಕೂಡ ಇವೆ. ಈಗ ಮೊದಲೇ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂತೆ ಒಂದು ಆದೇಶ ಬಂದ ನಂತರ ನಾನು ಒಂದು ಏನಾದರೂ ನಿರ್ಧಾರ ತೆಗೆದುಕೊಳ್ತೀನಿ ಅಂತ ಹೇಳಿದರು. ಸೊ ಈಗ ಆದೇಶ ಬಂದು ಎರಡು ದಿನ ಆಯಿತು. ಸೊ ಇನ್ನು ಒಂದು ದಿನ ಒಂದು ಎರಡು ದಿನ ಕಾಲಾವಕಾಶವನ್ನು ನೋಡಿ ಆನಂತರ ಅರ್ಜಿದಾರರು ಹೈಕೋರ್ಟ್ಗೆ ಮೊರೆ ಹೋಗೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಸೊ ಅದರ ಜೊತೆ ಇನ್ನೊಂದು ಪ್ರಮುಖವಾದಂಥ ಪ್ರಶ್ನೆ ನನಗೆ ನೇರವಾಗಿ ಕೆಲವೊಂದಿಷ್ಟು ಜನ ಕೇಳಿದ್ರಿ, ನೀವು ಈ ಒಂದು ಹೋರಾಟದಲ್ಲಿ ಏನು ಕೆ ಎಸ್ ಮರು ಅಧಿಸೂಚನೆಗಾಗಿ ಹೋರಾಟ ನಡೀತಾ ಇದೆ, ಸೊ ಇದರಲ್ಲಿ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೆ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಈ ಎರಡೂ ನೇತೃತ್ವದಲ್ಲಿ ಪ್ರತಿಭಟನೆ ಈ ಹೋರಾಟಗಳು ನಡೀತಾ ಇದೆ. ಇನ್ನೊಂದು ಅಕ್ಷರ ತಂಡದ ಮೂಲಕ ಶ್ರೀಕೃಷ್ಣ ಅವರ ನೇತೃತ್ವದಲ್ಲಿ ಕಾನೂನಾತ್ಮಕ ಹೋರಾಟ ನಡೀತಾ ಇದೆ. ಇಲ್ಲಿ ಒಬ್ಬರು ಕೇಳಿದಂಥ ಪ್ರಶ್ನೆ, ನೀವು ಅಕ್ಷರನ ಅಲ್ಲ ಅಥವಾ ಅಕ್ಷರ ಪರನ ಅಂತ ಕೇಳಿದ್ರಿ. ನಾನು ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳ್ತೀನಿ. ನಾನಿಲ್ಲಿ ಅವರ ಪರ ಇವರ ಪರ ಅನ್ನೋದಕ್ಕೆ ಇಲ್ಲಿ ಯಾವುದೇ ಪೊಲಿಟಿಕ್ಸ್ ಅಥವಾ ಏನೂ ಇಲ್ಲ. ನಾವು ಮುಖ್ಯವಾಗಿ ಕೆ ಪಿ ಎಸ್ ಸಿಯ ಸುಧಾರಣೆ, ನೇಮಕಾತಿಗಳಲ್ಲಿ ಯಾವುದೇ ಭ್ರಷ್ಟಾಚಾರವಿಲ್ಲದಂತೆ ಪಾರದರ್ಶಕವಾಗಿ ಆಯ್ಕೆ ಆಗಬೇಕು ಪ್ರಾಮಾಣಿಕ ಅಭ್ಯರ್ಥಿಗಳು. ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಬಾರಿನ ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳಲ್ಲಿ ಏನು ಮಾರಾಟ ಆಗ್ತಾ ಇದೆ ಹುದ್ದೆಗಳು ಅಂತ ನಮಗೆ ಮಾಹಿತಿ ಇದೆ. ಸೊ ಅದು ನಿಲ್ಲಬೇಕು, ಪ್ರಾಮಾಣಿಕರ ಆಯ್ಕೆ ಆಗಬೇಕು. ಈಗಾಗಲೇ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಾಗಿರುವಂಥ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಆ್ಯಂಡ್ ಕೆ ಎಸ್ ಮರು ಅಧಿಸೂಚನೆ ಆಗಬೇಕು. ಇಷ್ಟು ವಿಷಯಗಳ ಮೇಲೆ ಡಿಮ್ಯಾಂಡ್ ಇಟ್ಕೊಂಡು ನಾವು ಈ ಒಂದು ಹೋರಾಟವೋ ಅಥವಾ ಇನ್ನಿತರ ವಿಚಾರಗಳಿಗೆ ಸಪೋರ್ಟಿವ್ ಆಗಿ ಇದ್ದೀವಿ ಅಷ್ಟೆ. ಹಾಗೆ ವಿದ್ಯಾರ್ಥಿ ಸಂಘಟನೆ ಅಂತ ವಿಚಾರ ಬಂದಾಗ ಈಗ ಇಲ್ಲಿ ಯಾರ್ಯಾರು ಭಿನ್ನ ಭಿನ್ನ ಗ್ರೂಪ್ಗಳಲ್ಲಿ ಇದ್ದಾರೋ ಇವರೆಲ್ಲರೂ ಕೂಡ ಒಂದಿನ ಒಂದೇ ಕಡೆ ಇದ್ದು ಎಲ್ಲರಿಗಾಗಿ ಹೋರಾಟ ಮಾಡಿದಂಥವ್ರೆ. ಇಲ್ಲಿ ಅವರವರ ಸಿದ್ಧಾಂತ ವಿಚಾರಗಳು ಇನ್ನೇನಕ್ಕೋ ಈಗ ದೂರ ಇರ್ಬೋದು, ಬಟ್ ಅವರೆಲ್ಲರೂ ಕೂಡ ಒಂದಲ್ಲ ಒಂದು ದಿನ ನಮ್ಮ ಒಂದು ಕಲ್ಯಾಣಕ್ಕಾಗಿ ವಿದ್ಯಾರ್ಥಿಗಳ ಏಳಿಗೆಗಾಗಿ ಶ್ರಮಿಸಿದಂಥವ್ರು ಯಾರೇ ಇರಲಿ, ಎಸ್ಪೆಷಲಿ ಕಾಂತಕುಮಾರ್ ಸರ್ ಆಗಿರ್ಬೋದು, ಶ್ರೀಕೃಷ್ಣ ಅವರಾಗಿರ್ಬೋದು, ಎಲ್ಲರೂ ಕೂಡ ಇವರೆಲ್ಲರೂ ಕೂಡ ಒಂದಲ್ಲ ಒಂದಿನ ಈ ಒಂದು ವಿಷಯಗಳಲ್ಲಿ ಈ ಹಿಂದಿನ ಮರುಪರೀಕ್ಷೆ ಹೋರಾಟ ಏನು ಕೆ ಎ ಎಸ್ ಪರೀಕ್ಷೆದು ಆದಾಗ ಅಲ್ಲಿ ನಡೆದಂಥ ಹೋರಾಟದಲ್ಲಿ ಕೂಡ ಎಲ್ಲರನ್ನ ಸಂಘಟಿಸಿದಂಥವ್ರು, ಎಲ್ಲರನ್ನ ಸಮನ್ವಯತೆಯಿಂದ ಕರೆದುಕೊಂಡು ಹೋದಂಥವ್ರು ಎಲ್ಲರೂ ಕೂಡ ಇದ್ದಾರೆ. ಎಲ್ಲರದು ಕೂಡ ವೈಯಕ್ತಿಕವಾಗಿ ತಮ್ಮದೇ ಆದಂಥ ಒಂದು ವಿಶೇಷವಾದ ಪಾತ್ರವಿದೆ. ಸೊ ಅದಕ್ಕೆ ಯಾರನ್ನು ಯಾರು ಬ್ಲೇಮ್ ಮಾಡೋದು ಎಲ್ಲ ವಿಚಾರ ಅನ್ನೋದಕ್ಕಿಂತ ನಮ್ಮೆಲ್ಲರ ಒಗ್ಗಟ್ಟಿನಲ್ಲಿ ನಾವು ಮುಂದುವರೆದ್ರೆ ಖಂಡಿತವಾಗಿಯೂ ನಮಗೆ ಆದಷ್ಟು ಬೇಗ ರಿಸಲ್ಟ್ ಸಿಗುತ್ತೆ. ಹಾಗೆ ಅವರವರ ಕೆಲಸವನ್ನು ಅವರವ್ರ ಗುಂಪುಗಳಾಗಿ ಅವ್ರು ಮಾಡ್ತಿದ್ದಾರೆ. ಅದರ ಬಗ್ಗೆ ಯಾವುದೇ ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಷ್ಟು ದೊಡ್ಡವರು ಕೂಡ ನಾನಲ್ಲ. ಕಾರಣ ನನಗೆ ಈಗ ಒಂದು ಇಪ್ಪತ್ತ್ಮೂರು ವರ್ಷ ಇರ್ಬೋದು. ಅವರ ಅನುಭವ, ಅವರ ವಿವೇಚನೆ, ಅವರು ಮಾಡಿರುವಂಥ ಕೆಲಸ ಎಲ್ಲದರ ಮುಂದೆ ನಾವೇನೂ ಅಲ್ಲ. ಕಾರಣ ಕಾಂತಕುಮಾರ್ ಸರ್ದು ಅವ್ರದ್ದೇ ವೈಯಕ್ತಿಕವಾದಂಥ ಕಾಂಟ್ರಿಬ್ಯೂಷನ್ ಇದೆ. ಆ್ಯಂಡ್ ಶ್ರೀಕೃಷ್ಣ ಅವ್ರದ್ದು ಕೂಡ ಅಷ್ಟೇ ಅವ್ರದ್ದೇ ಕಾಂಟ್ರಿಬ್ಯೂಷನ್ ಇದೆ. ಆ್ಯಂಡ್ ಪ್ರತಿಯೊಬ್ಬರು ಯಾರು ಹಿರಿಯರು ಗಿರಿಯರು ಅನ್ನೋಕ್ಕಿಂತ ಅವರ ಅನುಭವದ ಮುಂದೆ ನಾವು ದೊಡ್ಡವರಲ್ಲ. ಸೊ ಅದಕ್ಕೆ ನಾವು ಅವರಿಗೆ ಬೆಂಬಲವಾಗಿ ಏನೇ ವಿಷಯ ಇದ್ದರೂ ಕೂಡ ಹೌದು ಸರ್ ನಾವು ಮಾಡ್ತೀವಿ ಅಂತ ಅವ್ರ ಜೊತೆ ನಿಲ್ತೀವಿ ಹೊರತು ಅವರನ್ನೇ ಜಡ್ಜ್ ಮಾಡುವಂಥ ಮಟ್ಟಿಗೆ ನಾವಿನ್ನೂ ಬೆಳೆದಿಲ್ಲ. ಆ್ಯಂಡ್ ಆ ಬೆಳವಣಿಗೆ ನಮಗೆ ಬೇಕಾಗಿಲ್ಲ. ಕಾರಣ ಸಮಾಜದ ಒಳಿತಿಗಾಗಿ ಯಾರೇ ಹೋರಾಟ ಮಾಡಿದ್ರು ಕೂಡ ನಾವು ಅವ್ರಿಗೆ ಬೆಂಬಲಿಸ್ತೀವಿ. ಇನ್ ಕೇಸ್ ಯಾರೇ ಇರಲಿ, ಒಬ್ಬ ಈಗ ನೀವೇ ನನ್ನ ಚಾನಲ್ ಸಬ್ಸ್ಕ್ರೈಬರಲ್ಲಿ ಒಬ್ರು ಯಾರೋ ಕಮೆಂಟ್ ಮಾಡಿ ಸರ್ ಇಂಥ ವಿಷಯ ಇದೆ, ಇದ್ರ ಬಗ್ಗೆ ಮಾಹಿತಿ ಇದೆ, ವಿಡಿಯೋ ಮಾಡಿ ಅಥವಾ ಇನ್ನೇನು ತಿಳಿಸ್ಕೊಡಿ ಅಂತಂದರೆ ಖಂಡಿತವಾಗಿ ನಾವು ತಿಳಿಸ್ಕೊಡ್ತೀವಿ. ಯಾವ ಈಗೋ, ಯಾವ ಅಹಂ ಆಗಿರ್ಬೋದು, ನಾನೇ ಶ್ರೇಷ್ಠ ಅದೇನೂ ಇಲ್ಲ. ಕಾರಣ ಈ ಫೀಲ್ಡ್, ಈ ಒಂದು ವಿಚಾರಗಳಲ್ಲಿ ಇವತ್ತಿದ್ದವರು ನಾಳೆ ಬದಲಾಗ್ತಾ ಇರ್ತಾರೆ, ನಾಳೆ ಇದ್ದವರು ನಾಡಿದ್ದಿರೋದು. ಪ್ರತಿನಿತ್ಯ ಕೂಡ ಬದಲಾವಣೆಗಳು ಘಟಿಸ್ತಾನೆ ಇರುತ್ತೆ. ಶಾಶ್ವತವಾಗಿ ಇಲ್ಲಿ ಯಾವುದೂ ಕೂಡ ಇರಲ್ಲ, ಶಾ ಸ್ಥಿರವಲ್ಲ. ಎಸ್ಪೆಷಲಿ ಅಧಿಕಾರ ಆಗಿರ್ಬೋದು, ನಮಗೆ ಸಿಕ್ಕಂಥ ಸ್ಥಾನಮಾನ ಎಲ್ಲವೂ ಕೂಡ ಕಾಲ ಕಳೆದಂತೆ ಬದಲಾವಣೆ ಆಗ್ತಾನೆ ಹೋಗ್ತಾ ಇರುತ್ತೆ. ಆ ಕಾರಣಕ್ಕೆ ನಾವು ಯಾವ ವಿಷಯದಲ್ಲೂ ಕೂಡ ಅತಿಯಾದಂಥ ವ್ಯಾಮೋಹ, ಅತಿಯಾದಂಥ ಅಟ್ಯಾಚ್ಮೆಂಟ್ ಅದ್ರ ಬಗ್ಗೆ ನಾವು ಇಟ್ಕೊಳ್ಳಲ್ಲ. ಇದಂತೂ ವಾಸ್ತವತೆ. ಆ ಕಾರಣಕ್ಕೆ ನಾನು ಕೇಳಿದಂಥ ಪ್ರಶ್ನೆಗೆ ಜಸ್ಟಿಫೈ ಮಾಡಬೇಕಾಯ್ತು. ಆ್ಯಂಡ್ ಯಾರು ಏನೇ ಒಳ್ಳೆ ಕೆಲಸ ಮಾಡಿದ್ರು ಖಂಡಿತವಾಗಿ ನಾವು ಅದರ ಸಪೋರ್ಟಾಗಿ ಇದ್ದೇ ಇರ್ತೀವಿ. ನಮಗೆ ಅಲ್ಟಿಮೇಟ್ಲಿ ಬೇಕಿರೋದು ಕೆ ಪಿ ಎಸ್ ಸಿ ಸುಧಾರಣೆ. ಪ್ರತಿ ವರ್ಷ ನೇಮಕಾತಿಗಳಾಗಬೇಕು, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಬೇಕು. ಈ ಒಂದು ಎಲ್ಲ ಭ್ರಷ್ಟ ವ್ಯವಸ್ಥೆ ನಿಂತು ಪ್ರಾಮಾಣಿಕವಾಗಿ ಐದಾರು ವರ್ಷದಿಂದ ಲೈಬ್ರರಿ ಕೂತ್ಕೊಂಡು ಓದಂಥವ್ರದ್ದು ಪ್ರತಿ ವರ್ಷ ನೇಮಕಾತಿಗಳಾದರೆ ಬಂದಂಥ ಅಭ್ಯರ್ಥಿಗಳು ಶ್ರಮಪಟ್ಟಂಥವ್ರಿಗೆ ಸರ್ಕಾರಿ ನೌಕರಿ ಸಿಗುತ್ತೆ, ಅವರ ಬದುಕು ಒಂದಿಷ್ಟು ಉಜ್ವಲ ಆಗುತ್ತೆ. ಇಲ್ಲ ಅಂತಂದರೆ ಬರೀ ದುಡ್ಡು ಕೊಟ್ಟವರೇ ಆಯ್ಕೆ ಹಾಕ್ಕೊಂಡು ಈ ರೀತಿ ಹೋಗ್ಬಿಟ್ರೆ ಶ್ರಮಪಟ್ಟವರ ಬದುಕು ಬೀದಿಗೆ ಬರುತ್ತೆ. ಈ ಒಂದು ವಿಚಾರದಿಂದ ನಾವು ಎಲ್ಲದರ ಪರವಾಗಿ ನಿಂತ್ಕೊಳ್ತೀವಿ. ಆ್ಯಂಡ್ ಕಾನೂನಾತ್ಮಕ ಹೋರಾಟ ಕೂಡ ಅಷ್ಟೇ. ಹಾಗೇನು ಇದು ಮುಂದುವರೆದ್ರೂ ನಾವು ಅದಕ್ಕೂ ಕೂಡ ಸಪೋರ್ಟ್ ಮಾಡೋಣ. ಹೈಕೋರ್ಟ್ಗೆ ಹೋಗಲಿ, ಸುಪ್ರೀಂ ಕೋರ್ಟ್ಗೆ ಹೋಗಲಿ, ಒಟ್ಟಿನಲ್ಲಿ ಈ ವಿಷಯದಲ್ಲಿ ನ್ಯಾಯ ಸಿಗಲಿ ಅಷ್ಟೇ. ಅಲ್ಲಿವರೆಗೂ ನಾವು ಅದರ ಬೆಂಬಲವಾಗಿ ನಿಂತ್ಕೊಳ್ಳೋಣ. ಏನೇ ವಿಷಯ ಇದ್ದರೂ ಕೂಡ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ, ಆ್ಯಂಡ್ ಫಸ್ಟು ನಮ್ಮಲ್ಲಿ ಒಗ್ಗಟ್ಟಿರಬೇಕು. ಅದನ್ನು ನಾವು ಡಿವೈಡ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಇನ್ ಕೇಸ್ ನಾವು ಅದನ್ನು ಡಿವೈಡ್ ಮಾಡ್ಕೊಂಡ್ವಿ ಅಂತಂದರೆ ನಮ್ಮ ಗೆಲುವು, ನಮ್ಮ ಒಂದು ಫಲಿತಾಂಶ ಸ್ವಲ್ಪ ತಡ ಆಗಬಹುದು ಅಥವಾ ಬರ್ದೇನೆ ಇರ್ಬೋದು. ಸೊ ಅದನ್ನು ಮಾಡಿಕೊಡ್ಬಾರ್ದು ಅಂತ ಹೇಳ್ತಾ ಈ ವಿಷಯದ ಬಗ್ಗೆ ಇಷ್ಟೊಂದು ಮಾಹಿತಿ ತಿಳಿಸಿದ್ದೇನೆ. ಧನ್ಯವಾದಗಳು.